ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಈ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ಒಂದು ಪ್ರಮುಖ ಆರೋಗ್ಯ ಸಮಸ್ಯೆ ಆಗಿಬಿಟ್ಟಿದೆ. ಇನ್ನು ಅಂಕಿಅಂಶಗಳನ್ನು ನೋಡಿದ್ರೆ ಇಡೀ ಪ್ರಪಂಚದಲ್ಲಿ ಸುಮಾರು ಎಂಬತ್ತೆಂಟು ಕೋಟಿ ಜನರು ಈ ರೋಗಕ್ಕೆ ಬಲಿಯಾಗಿದ್ರೆ ಅದರಲ್ಲಿ ಶೇಕಡ ಇಪ್ಪತ್ತೈದು ಭಾಗದಷ್ಟು ಅಂದ್ರೆ ಏಳರಿಂದ ಎಂಟು ಕೋಟಿ ಜನರು ನಮ್ಮ ಭಾರತದಲ್ಲೇ ಇದ್ದಾರೆ. ಇದಕ್ಕೆ ತಾನೇ ನಮ್ಮ ಭಾರತ ದೇಶವನ್ನ diabetes capital of the world ಅಂತಲೇ ಕರೀತಾರೆ. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಸಕ್ಕರೆ ಕಾಯಿಲೆಯಲ್ಲಿ ಸಕ್ಕರೆ ಅಂಶ ರಕ್ತದಲ್ಲಿ ಅವಶ್ಯಕತೆಗಿಂತಲೂ ಹೆಚ್ಚಾಗಿರುತ್ತೆ. ಹೀಗಿರೋದ್ರಿಂದ ಇದನ್ನ ನಾವು ಹತೋಟಿಯಲ್ಲಿ ಇಡದೇ ಇದ್ದಾಗ ಹೃದಯ ಆಗಿರಬಹುದು, ನರಗಳಾಗಿರಬಹುದು, ಮೂತ್ರಪಿಂಡಗಳಾಗಿರಬಹುದು ಅಥವಾ ಕಣ್ಣುಗಳಾಗಿರಬಹುದು, ಇವೆಲ್ಲದಕ್ಕೂ ಒಂದು ಕ್ರಮೇಣವಾಗಿ ಹಾನಿ ಆಗ್ತಾ ಹೋಗುತ್ತೆ. ಇನ್ನು ಪಂಚೇಂದ್ರಿಯಗಳಲ್ಲಿ ಬಹಳ ಮುಖ್ಯವಾಗಿರೋದು ನಮ್ಮ ಕಣ್ಣುಗಳು. ಈ ಕಣ್ಣುಗಳ ಆರೈಕೆಯನ್ನ ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಹಾಗೂ ಮುಖ್ಯವಾಗಿ ನಮ್ಮ ಡಯಾಬಿಟಿಸ್ ಇರುವ ರೋಗಿಗಳು ಕಣ್ಣಿನ ಆರೈಕೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಇನ್ನು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಸುಪ್ರಸಿದ್ಧ ಹಿರಿಯ ನೇತ್ರ ತಜ್ಞರಾದ ಡಾಕ್ಟರ್ ಭುಜಂಗ ಶೆಟ್ಟಿ ಸರ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಡಾಕ್ಟರ್ ಭುಜಂಗ ಶೆಟ್ಟಿ ಸರ್ ಅವರ ಪರಿಚಯ ಈಗಾಗಲೇ ನಮ್ಮೆಲ್ರಿಗೂ ಇದೆ. ಬೆಂಗಳೂರಿನ ನಾರಾಯಣ ನೇತ್ರಾಲಯದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಪ್ರಶಸ್ತಿಗಳು ಇವರ ಪಾಲಾಗಿವೆ. ಇನ್ನು ನಮ್ಮ ರಾಜ್ಯ ಸರ್ಕಾರ ಎರಡ್ ಸಾವಿರದ ಹತ್ತರಲ್ಲೇ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಷ್ಟೇ ಯಾಕೆ, ಉಚಿತವಾಗಿ ಬಹಳಷ್ಟು ಹಳ್ಳಿ ಪ್ರದೇಶಗಳಲ್ಲಿ ಇವರು ಈಗಾಗಲೇ ಲೇಸರ್ ಥೆರಪಿ ಹಾಗೂ ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸೆಗಳನ್ನ ಉಚಿತವಾಗಿ ನೀಡ್ತಾ ಬರ್ತಿದ್ದಾರೆ. ಇನ್ನು ಕೆಲವರಿಗೆ ತಿಳಿದಿಲ್ದಿರೋ ವಿಷಯ ಏನಂದ್ರೆ, ಆಧ್ಯಾತ್ಮದೆಡೆಗೆ ಒಲವನ್ನ ಇರಿಸ್ಕೊಂಡಿರೋ ಇವರು ಸ್ವತಃ ಪವರ್ ಆಫ್ ಲವ್ ಅನ್ನುವ ಬುಕ್ ಬುಕ್ ಅನ್ನ ಸಹ ಬರೆದು ಪ್ರಸ್ತುತಪಡಿಸಿದ್ದಾರೆ. ಇನ್ನು ಹೆಚ್ಚಿನ ಸಮಯ ತಗೊಳ್ಳದೆ ಡಾಕ್ಟರಿಂದಲೇ ನಾವು ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನ ಕೋರ್ತಾ ನನ್ನ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ, ಈ ಡಯಾಬಿಟಿಸ್ ಇರುವ ರೋಗಿಗಳಲ್ಲಿ ಕಣ್ಣುಗಳ ಮೇಲೆ ಯಾವ ರೀತಿಯ ಪರಿಣಾಮ ಉಂಟಾಗತ್ತೆ?
ಖಂಡಿತಮ್ಮ, ಭಾರಿ ಒಂದು ಮುಖ್ಯ ಪ್ರಶ್ನೆ ಇದು. ಈ ಸಕ್ಕರೆ ಕಾಯಿಲೆ ಇದೆಯಲ್ಲ, ಅದು ಕಣ್ಣೊಂದೇ ಅಲ್ಲ, ಎಲ್ಲ ನಮ್ಮ ದೇಹದ ಅಂಗದ ಮೇಲೆ ಒಂದು ಯೂಶಲಿ ಆಫ್ಟರ್ ಸಮ್ ಟೈಮ್, ಅಂದರೆ ಡಯಾಬಿಟಿಕ್ ಏಜ್ ಅಂತೀವಿ, ಅಂದರೆ ಐದು ವರ್ಷ, ಹತ್ತು ವರ್ಷ ಅಥವಾ ಹದಿನೈದು ವರ್ಷ ಸಕ್ಕರೆ ಕಾಯಿಲೆ ಇದ್ದರೆ ನಿಧಾನವಾಗಿ ಒಂದೊಂದು ಅಂಗಕ್ಕೂ ಅದು ಎಫೆಕ್ಟ್ ಮಾಡ್ತದೆ.
ಹ್ಮ್ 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 ಹ್ಮ್
ಬಟ್ ಕಣ್ಣೇ ಯಾಕೆ ಪ್ರಮುಖ ಆಗಿದೆ, ಕಣ್ಣಿನ ಬಗ್ಗೆನೇ ಯಾಕೆ ಜಾಸ್ತಿ ಜನರು ಮಾತಾಡ್ತಾರೆ ಅಂದರೆ, ಅದು ಕಣ್ಣಿಗೆ ಎಫೆಕ್ಟ್ ಆದ ತಕ್ಷಣ ನಮ್ಗೆ ತೊಂದರೆ ಕೊಡುತ್ತೆ.
ಹೌದು.
ಇವಾಗ ನಮ್ಮ ಹಾರ್ಟ್ಗಾಗಲಿ, ನಮ್ಮ ಬ್ರೈನ್ಗಾಗಲಿ, ಕಿಡ್ನಿಗಾಗಲಿ ಕೊಟ್ಟಾಗ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಯಾಕಂದರೆ ಅದು ಈ ಸಕ್ಕರೆ ಕಾಯಿಲೆ ನೋವು ಇಲ್ಲದೇ ಇರೋ ಒಂದು ಕಾಯಿಲೆ.
ಹ್ಮ್
ಅದೇ ಆ್ಯಕ್ಚುಲಿ ಅಷ್ಟು ಒಳ್ಳೇದಲ್ಲ ಆ್ಯಕ್ಚುಲಿ. ನೋವು ಇರೋದು ಒಳ್ಳೇದು. ನೋವಿದ್ರೆ ನಾವು ತಕ್ಷಣ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್
ಯಾವುದಕ್ಕೆ ನೋವಿಲ್ವಾ ಅದನ್ನ ನಮ್ಗೆ ಗೊತ್ತೇ ಆಗೋದಿಲ್ಲ. ಸಕ್ಕರೆ ಶುಗರ್ ಎಷ್ಟೇ ಜಾಸ್ತಿ ಇದ್ರೂ ನಾವು ಅದ್ರ ಬಗ್ಗೆ ಏನು ಗಮನನೇ ಕೊಡೋದಿಲ್ಲ.
ಹ್ಮ್
ಬಟ್ ನೋವಿರೋದಿಲ್ಲಲ್ಲ, ಬಟ್ ಅದು ಯಾವಾಗ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಯಾವಾಗ ನಿಮ್ಗೆ ದೃಷ್ಟಿಗೆ ತೊಂದರೆ ಬರುತ್ತಲ್ಲ, ನಾವು ಓಡೋಗ್ತೀವಿ ಡಾಕ್ಟರ್ ಹತ್ರ.
ಹೌದು.
ಸೊ ಅದಕ್ಕೆ ಕಣ್ಣು is one of the most important organs, or you can even say eye is one of the first organs to be affected also.
ಹಾಂ ಹಾಂ
ಹೌದು. ಬಟ್ ಏನು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇವಾಗ ಎಲ್ಲ ಸಕ್ಕರೆ ಕಾಯಿಲೆ ಬಂದ ತಕ್ಷಣ ಕಣ್ಣಿಗೆ ಎಫೆಕ್ಟ್ ಆಗೋದಿಲ್ಲ.
ಹ್ಮ್ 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 ಹ್ಮ್
It depends on two things. ಒಂದು ಡ್ಯೂರೇಷನ್ ಆಫ್ ಡಯಾಬಿಟಿಸ್, ಅಂದರೆ ಡಯಾಬಿಟಿಕ್ ಏಜ್ ಅಂತೀವಲ್ಲ, ಎಷ್ಟು ವರ್ಷದಿಂದ ನಿಮಗೆ ಸಕ್ಕರೆ ಕಾಯಿಲೆ ಇದೆ ಅಂತ.
ಹಾಂ ಹೌದು.
That also has a bearing.
ಹಾಂ ಹಾಂ
ಅಂದರೆ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಶುಗರ್ ಇದ್ದರೆ, ಜಾಸ್ತಿ ನಿಮಗೆ ಡಯಾಬಿಟಿಸ್ ವರ್ಷ ಆಗಿದ್ರೆ ಡಯಾಬಿಟಿಕ್ ಏಜ್ ಅಂತೀವಿ, ನಿಮಗೆ ಕಣ್ಣಿಗೆ ಎಫೆಕ್ಟ್ ಮಾಡೋ ಚಾನ್ಸಸ್ ಜಾಸ್ತಿ.
ಹ್ಮ್ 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 ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಅದನ್ನು ಎಷ್ಟು ಚೆನ್ನಾಗಿ ನೀವು ಕಂಟ್ರೋಲ್ ಇಟ್ಕೊಂಡಿದ್ದೀರಾ ಅಂತ.
ಹಾಂ
ಅಂದರೆ ಚೆನ್ನಾಗಿ ನೀವು ಕಂಟ್ರೋಲ್ ಇಟ್ಕೊಂಡ್ರೆ ನಿಮಗೆ ಅದು ಕಣ್ಣಿಗೆ ಎಫೆಕ್ಟ್ ಮಾಡೋ ಚಾನ್ಸಸ್ ಕಮ್ಮಿ.
ಹ್ಮ್
ಯಾವಾಗ ನೀವು ಅದನ್ನು ಕಂಟ್ರೋಲ್ ಚೆನ್ನಾಗಿ ಇಟ್ಕೊಳ್ಳೋದಿಲ್ವೋ, ತುಂಬ ಇರಾಟಿಕ್ ಆಗಿರುತ್ತೋ ಅಥವಾ ತುಂಬ ಹೈ ಆಗಿರುತ್ತೋ blood sugar for long periods, ನಿಮಗೆ ಕಣ್ಣಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ಬೇಗನೆ ಆಗ್ಬಿಡುತ್ತೆ ಆ್ಯಂಡ್ ಸಿವಿಯರ್ ಆಗಿಬಿಡುತ್ತೆ.
ಹ್ಮ್ ಹಾಂ ಹಾಂ ಹ್ಮ್
ಸೊ ಇವೆರಡು ಫ್ಯಾಕ್ಟರ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಹಾಂ ಹಾಂ
ಬಟ್ ಒಂದು ಏನಂತ ಹೇಳಿದ್ರೆ, ನಾವು ಡಯಾಬಿಟಿಕ್ ಏಜ್ ಅಂತ ಹೇಳಿದ್ರೆ ನಿಮಗೆ ಯಾವಾಗ ನಿಮ್ಮ ಡಯಾಬಿಟಿಸ್ ಡಿಟೆಕ್ಟ್ ಆಯಿತು ಆವಾಗಿಂದ ಲೆಕ್ಕ ಹಾಕ್ತೀವಿ.
ಹ್ಮ್
ನಮಗೆ ಆ್ಯಕ್ಚುಲಿ ಒಂದು, ಎರಡು, ಮೂರು, ನಾಲ್ಕು, ಐದು ವರ್ಷ ಹಿಂದೆನೇ ಬಂದಿರ್ಬೋದು, ಗೊತ್ತೇ ಆಗಿರೋದಿಲ್ಲ ಜನ.
ಹಾಂ ಹಾಂ
ಇವತ್ತಿನ ದಿವಸ ಕೂಡ fifty percent of the people who have diabetes are unaware of it.
hmm
ಅವ್ರಿಗೆ ಗೊತ್ತೇ ಇಲ್ಲ. ನಮ್ಮ ದೇಶದಲ್ಲೆಲ್ಲ, ಇನ್ ಡೆವಲಪ್ಡ್ ಕಂಟ್ರೀಸ್ ನಾನು ಹೇಳೋದು, ನಮ್ಮ ದೇಶದಲ್ಲಿ ಇನ್ನೂ ಜಾಸ್ತಿ ಇದೆ.
ಹ್ಮ್ ಹಾಂ ಹಾಂ
So they are not aware. Sometimes ನಾವು ಕಣ್ ಟೆಸ್ಟಿಗೆ ಕನ್ನಡಕಕ್ಕೂ ಏನೋ ಬಂದಿರ್ತಾರೆ, ನಾವು ಅಲ್ಲಿ ಒಳಗೆ ನೋಡಿದವಾಗ ಏನೋ ಒಂಥರ ಸಸ್ಪೆಷನ್ ಇರುತ್ತೆ, ಇವ್ರಿಗೆ ಶುಗರ್ ಇರ್ಬೋದು ಅಂತ.
ಹ್ಮ್
ಯಾಕಂದ್ರೆ ಆ ಚೇಂಜಸ್ ಇರುತ್ತೆ ಕಣ್ಣಲ್ಲಿ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹಾಂ
ಅವಾಗ ಕೇಳ್ತೀವಿ, ಶುಗರ್ ಏನಾದರೂ ಉಂಟಾ, ಮಾತ್ರೆ ತಗೊಂತಿದ್ರೆ? ಇಲ್ಲ ಸರ್, ನನಗೆ ಸಕ್ಕರೆ ಕಾಯಿಲೆನೇ ಇಲ್ಲ, ನಾನೇನು ಮಾತ್ರೆನೇ ತಗೊಳ್ಳೋದಿಲ್ಲ ಅಂತಾರೆ.
ಹಾಂ
ಸರಿ, ಒಂದು ಸ್ವಲ್ಪ ಟೆಸ್ಟ್ ಮಾಡೋಣ ಅಂತ ರಕ್ತ ಟೆಸ್ಟ್ ಮಾಡಿದರೆ is a full blown diabetic.
ಓ
ಗೊತ್ತೇ ಇರೋದಿಲ್ಲ. ಕಣ್ಣಲ್ಲೇ ನಾವು ನೋಡಿ ಎಷ್ಟೋ ಜನ ನಾವೇ for the first time diagnose ಮಾಡಿರ್ತೀವಿ. ಸೊ ಅದಕ್ಕೆ ಹೇಳ್ತೀವಲ್ಲ, ಎಸ್ಪೆಷಲಿ ಸರ್ಟನ್ ಏಜ್ ಆದಮೇಲೆ, ಹಾಂ ಸೇ ಒಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಆದಮೇಲೆ ಆಗಾಗ ಬ್ಲಡ್ ಟೆಸ್ಟ್ ಮಾಡಲೇಬೇಕು for sugar and other things also.
ಹಾಂ ಹ್ಮ್ ಹ್ಮ್ ಹಾಂ Hmm
And ಇನ್ನೊಂದೇನೆಂದರೆ, usually family history ಇದ್ದವರಿಗೆ, ಅಂದರೆ ತಂದೆಗೋ ತಾಯಿಗೋ ಬ್ಲಡ್ ಶುಗರ್ ಇದ್ದರೆ ನಾವು ಇನ್ನೂ ಎಚ್ಚೆತ್ಕೋಬೇಕು, ಇನ್ನೂ ಬೇಗ ಬೇಗ ಟೆಸ್ಟ್.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈ ಕಾಯಿಲೆ ಇದೆಯಲ್ಲ, ನಾವು ಎಷ್ಟು ಬೇಗ ಅದನ್ನು ನಾವು ಕಂಡುಹಿಡಿತೀವೋ, ಎಷ್ಟು ಬೇಗ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಅದನ್ನು ಕಂಟ್ರೋಲ್ ಇಟ್ಕೋಬಹುದು.
ಹ್ಮ್
ಆ್ಯಂಡ್ ಈ ಥರ ಕಣ್ಣಿಗೆ ಅಷ್ಟು ಎಫೆಕ್ಟ್ ಆಗೋದಿಲ್ಲ.
ಹಾಂ ಹಾಂ
So we have to catch the devil young ಅಂತ ಹೇಳ್ತೀವಿ.
ಹಾಂ ಹಾಂ ಇನ್ನು ಡಾಕ್ಟರ್, ಈ ಡಯಾಬಿಟಿಸ್ ಇರುವ ರೋಗಿಗಳಿಗೆ ಕಣ್ಣಿನಲ್ಲಿ ನನಗೆ ಯಾವುದೋ ಒಂದು ತೊಂದರೆ ಇರಬಹುದಪ್ಪ ಅಂತ ತಿಳ್ಕೊಳ್ಳೋದಕ್ಕೆ ಮುನ್ಸೂಚನೆಯಾಗಿ ಯಾವ ರೀತಿಯ ಸಿಂಪ್ಟಮ್ಸ್ ಕಾಣ್ಕೊಳ್ಳುತ್ತೆ ಕಣ್ಣಲ್ಲಿ?
ನಿಜ. ಏನು ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಸರ್ಟನ್ ನಾವು there are certain guidelines for diabetics as as far as eye checkup is concerned.
ಆಹಾ ಆಹಾ ಹ್ಮ್
ತುಂಬ ಸಿಂಪಲ್. ಒಂದು, ನಿಮಗೆ ಡಯಾಬಿಟೀಸ್ ಬಂದಿದೆ ಅಂತ ಡಾಕ್ಟ್ರು, ನಿಮ್ಮ ಫಿಸಿಷಿಯನ್ನು ಯಾರು ಡಯಾಗ್ನೋಸ್ ಮಾಡಿರ್ತಾರೋ, ಇಮ್ಮಿಡಿಯೇಟ್ ಆಗಿ ನೀವು ಒಂದು ಕಣ್ ಟೆಸ್ಟ್ ಮಾಡಬೇಕು.
ಹ್ಮ್ ಹಾ
ಯಾಕಂದರೆ ಆವಾಗಲೇ ಎಷ್ಟೋ ವರ್ಷ ಆಗಿರ್ಬೋದು, ನಿಮ್ಗೆ ಗೊತ್ತಿರಲಿಲ್ಲ, ನೀವು ಟೆಸ್ಟ್ ಮಾಡಿರೋದು, ಆವಾಗಲೇ ಕಣ್ಣು ಎಫೆಕ್ಟ್ ಆಗಿರೋ ಚಾನ್ಸಸ್ಸು ಇದೆ.
ಹಾ
ಎಲ್ರಿಗೂ ಇರಬೇಕಂತಿಲ್ಲ, ಬಟ್ ಅದಂತೂ ಇದೆ.
ಹ್ಮ್
So when you are diagnosed to be a diabetic, ಒಂದ್ಸತಿ ಕಣ್ ಚೆಕಪ್ ಮಾಡಬೇಕು.
ಹ್ಮ್
I specialist ಹತ್ರ ಹೋಗ್ಬಿಟ್ಟು, ಕನ್ನಡದ ಅಂಗಡಿ ಹತ್ರ ಹೋಗ್ಬಿಟ್ಟು ಕನ್ನಡಕ ಟೆಸ್ಟ್ ಮಾಡ್ಕೊಳ್ಳೋ ಆಗಲ್ಲ.
hmm ಹಾ
I specialist ಹತ್ರ ಹೋಗ್ಬಿಟ್ಟೆ ಟೆಸ್ಟ್ ಮಾಡಿ, ನನಗೆ ಡಯಾಬಿಟಿಸ್ ಡಿಟೆಕ್ಟ್ ಆಗಿದೆ, ನನಗೆ ಒಂದು ಕಣ್ಣು ಚೆಕಪ್ ಮಾಡಬೇಕು ಅಂತ ನೀವೇ ವಾಲಂಟಿಯರ್ ಹೋಗಬೇಕು. ಎವ್ರಿ ಇಯರ್ ಒಂದು ಕಣ್ಣು ಡಯಾಬಿಟಿಕ್ I checkup ಅಂತಲೇ ಹೇಳಬೇಕು. ಬಟ್ ಬೇರೆ ಏನಾದ್ರು ಸಡನ್ ಆಗಿ ದೃಷ್ಟಿ ಕಮ್ಮಿ ಆಯಿತು, ಕಣ್ಣು ಮುಂದೆ ಏನೋ ಸೊಳ್ಳೆ ಸೊಳ್ಳೆ ಥರ ಓಡಾಡ್ತಾ ಇತ್ತು, ಆ ಥರ ಏನಾದರೆ ಇಮಿಡಿಯೇಟ್ ಆಗಿ ಬಂದು ತೋರಿಸ್ಬೇಕಾಗುತ್ತೆ.
ಹ್ಮ್ ಹಾ ಹಾ ಇನ್ನು ಡಾಕ್ಟರ್, ಹಾಗಿದ್ರೆ ನೀವು ಹೇಳೋ ರೀತಿ ನೋಡಿದ್ರೆ ಡಯಾಬಿಟಿಸ್ ಆಗಿ ಇಷ್ಟು ವರ್ಷಗಳಾದ್ಮೇಲೆ ಕಣ್ಣಿಗೆ ತೊಂದರೆ ಆಗುತ್ತೆ ಅಂತೇನಿಲ್ಲ.
ಆ ಥರ.
ಕಣ್ಣಿಗೆ ತೊಂದರೆ ಇದ್ದೇ ಬಂದು ಅವ್ರಿಗೆ ಆಮೇಲೆ ಗೊತ್ತಾಗುತ್ತೆ ತಮಗೆ ಡಯಾಬಿಟಿಸ್ ಇದೆ ಅಂತ.
ಹೌದು, ಖಂಡಿತ.
ಹಾಗಿರೋದ್ರಿಂದ ಹಾ
ಯಾಕಂದರೆ ಎಷ್ಟೋ ಜನ first time they have been diagnosed as diab diabetics in our hospital, ಅವ್ರಿಗೆ ಗೊತ್ತೇ ಇರೋದಿಲ್ಲ.
ಹಾ ಹಾ
ನಾವು ಕಣ್ಣು ನೋಡಿ ಒಳಗಡೆ ನೋಡಿದಾಗ ಸ್ವಲ್ಪ ಡಯಾಬಿಟಿಕ್ ಚೇಂಜಸ್ ಆವಾಗಲೇ ಇರುತ್ತೆ. ಅಂದರೆ they must be having from last five ten five six years ಇದ್ರೂ ಇದೆ, ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವರು ಹೆಂಗೆ ಬೇಕಂಗೆ ತಿಂತಾ ಇರ್ತಾರೆ, ಸ್ವೀಟ್ಸು ಶುಗರ್ಸ್ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅನ್ಕಂಟ್ರೋಲ್ಡ್ ಆಗಿರುತ್ತೆ. ಸೊ ಬೇಗನೆ ಅವರಿಗೆ ಕಣ್ಣು ಎಫೆಕ್ಟ್ ಆಗಿರುತ್ತೆ.
ಕಣ್ಣುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ತೊಂದರೆಗಳ ಒಂದು ಕಿರು ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ಬೇಕು ನೀವು.
ಹ್ಞೂ ಈ ಸಕ್ಕರೆ ಕಾಯಿಲೆ ಬಂದವರಿಗೆ ಕಣ್ಣಲ್ಲಿ ನಾನಾ ಥರದ ಎಫೆಕ್ಟ್ ಆಗ್ಬೋದು.
ಹ್ಮ್
ಫಸ್ಟ್ ಏನಂತ ಹೇಳಿದ್ರೆ, ಆ್ಯಂಡ್ the worst, ಅದನ್ನೇ ರೆಟಿನೋಪತಿ ಅಂತ ಹೇಳ್ತೀವಿ.
ಹ್ಮ್ ಹಾ ರೆಟಿನೋಪತಿ.
ಡಯಾಬಿಟಿಕ್ ರೆಟಿನೋಪತಿ ಅಂತ ಅಂದ್ರೆ ನಮ್ಮ ಕಣ್ಣಿನ ಹಿಂಭಾಗದಲ್ಲಿ ರೆಟಿನಾ ಅಂತ ಇರುತ್ತೆ.
ಹ್ಮ್ ಅಕ್ಷಿಪಟಲ.
ನಾವು ಕಣ್ಣು ಹೌದು ನಾವು ಕಣ್ಣನ್ನು ಕ್ಯಾಮ್ರಾಕ್ಕೆ ಹೋಲಿಸಿದ್ರೆ ಅಲ್ಲಿ ಕ್ಯಾಮ್ರಾದ ಫಿಲ್ಮ್ ಇದೆಯಲ್ಲ, ಈ ಕಾಲದಲ್ಲಿ ಫಿಲಿಮ್ ಎಲ್ಲ ಕಮ್ಮಿ ಆಗಿದೆ, ಮೊದಲೆಲ್ಲ ಇತ್ತು.
ಹಾ ಹ್ಮ್ ಹೌದು ಹೌದು
ಮುಂದೆ ಲೆನ್ಸ್ ಇರೋದು, ಹಿಂದೆ ಫಿಲಿಮ್ ಇರೋದು.
ಹೌದು
ಆ ಫಿಲಿಮ್ಗೆ ನಾವು ರೆಟಿನಾ ಅಂತೀವಿ, ಕಣ್ಣದ ಫಿಲಿಮ್ಗೆ ರೆಟಿನಾ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಸೆನ್ಸಿಟಿವ್ ಲೇಯರ್ ಅದು. ಅದಕ್ಕೆ because ಈ ಡಯಾಬಿಟಿಸ್ ಇಂದ ರಕ್ತನಾಡುಗಳಿಗೆಲ್ಲ ತೊಂದರೆ ಆಗಿ ಅದೆಲ್ಲ ಬಂದಾಗಿ ಸರಿಯಾಗಿ ರಕ್ತ ಅದಕ್ಕೆ ಸಿಕ್ಕದೆ ಅಲ್ಲಿ ಎಲ್ಲ ಬ್ಲೀಡಿಂಗ್ ಆಗಿ ಅದಕ್ಕೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನೋ ಚಿಕ್ಕ ಚಿಕ್ಕ ಏನೋ ವೀಕ್ ವೆಸಲ್ಸ್ ಎಲ್ಲ ಗ್ರೋ ಆಗುತ್ತೆ, ಅದು ಬ್ಲೀಡ್ ಆಗುತ್ತೆ.
ಹ್ಮ್ ಹ್ಮ್
ಆವಾಗ ಸ್ವಲ್ಪ ರೆಟಿನಾದಲ್ಲಿ ಬ್ಲೀಡಿಂಗ್ ಇರುತ್ತೆ ಇನಿಷಿಯಲ್ ಸ್ಟೇಜಲ್ಲಿ.
ಹ್ಮ್
ಇನ್ನೂ ಈ ನಿಗ್ಲೆಕ್ಟ್ ಮಾಡಿದ್ರೆ ಇಡೀ ಕಣ್ಗುಡ್ಡೆ ಒಳಗೆ ರಕ್ತ ಸೇರ್ಕೊಂಡ್ಬಿಡುತ್ತೆ.
ಹ್ಮ್
ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ.
ಹ್ಮ್
ಇದೇ ತುಂಬ ಡೇಂಜರಸ್ ಕಾಯಿಲೆ ನೋಡಿ.
ಆಹಾ
ಈ ಕಣ್ಣಿಗೆ ರೆಟಿನೋಪತಿ ಆಯ್ತು ಅಂದ್ರೆ ನಾವು ಎಷ್ಟು ಬೇಗ ಅದನ್ನು ಕಂಡು ಹಿಡಿತೀವೋ, ಎಷ್ಟು ಬೇಗ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವೋ ಅಷ್ಟು ಒಳ್ಳೇದು.
ಹ್ಮ್ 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 ಹ್ಮ್
ಅದಕ್ಕೆ ಇವಾಗ ಇನಿಷಿಯಲ್ ಸ್ಟೇಜಲ್ಲಿ ಪೇಷಂಟ್ಸಿಗೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ಇನಿಷಿಯಲ್ ಸ್ಟೇಜಲ್ಲಿ ಅದಕ್ಕೆ ನಾನು ಆವಾಗಲೇ ಹೇಳ್ದಲ್ಲ, ಪೀರಿಯಾಡಿಕ್ ಚೆಕಪ್ ಬಂದರೆ ಇನಿಷಿಯಲ್ ಸ್ಟೇಜಲ್ಲಿ ನಾವು ಡಾಕ್ಟರ್ ಆಗಿ ಅದನ್ನು ಕಂಡುಹಿಡಿಬೋದು.
ಹಾ ಹಾ ಹೌದು
ಹಾಂ, ಇವರಿಗೆ ಆವಾಗಲೇ ರೆಟಿನಾ ಎಫೆಕ್ಟ್ ಆಗೋಕೆ ಸ್ಟಾರ್ಟ್ ಆಗಿದೆ, ಪೇಷಂಟ್ಸ್ಗೆ ಏನು ಗೊತ್ತಾಗೋದಿಲ್ಲ.
ಹಾ ಹೌದು ಹ್ಮ್
ಆ ಸ್ಟೇಜಲ್ಲೇ ನಾವು ನೋಡಿ ಅದಕ್ಕೆ ಬೇಕಾಗೋ ಟ್ರೀಟ್ಮೆಂಟ್, ಎಸ್ಪೆಷಲಿ ಲೇಸರ್ ಟ್ರೀಟ್ಮೆಂಟ್ ಅಂತೀವಿ, ಅದೆಲ್ಲ ಕೊಟ್ಬಿಟ್ರೆ ಈ ಥರ ಅದು ಪ್ರೋಗ್ರೆಸ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನು ನಿಗ್ಲೆಕ್ಟ್ ಮಾಡಿದರೆ ಅದು ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಅದು ಎಷ್ಟು ಮುಂದೆ ಜಾಸ್ತಿ ಪ್ರೋಗ್ರೆಸ್ ಆಗಿರುತ್ತೋ ಅಷ್ಟು ಕಷ್ಟ ನಮಗೆ ಅದು ಟ್ರೀಟ್ಮೆಂಟ್ ಮಾಡೋದು.
ಹ್ಮ್ ಹಾ
ಹೌದು. ಸೊ ಅದಕ್ಕೆ we must catch it as early as possible and treat it as early as possible ಅಂತ ಹೇಳ್ತೀವಿ.
hmm ಹ್ಮ್
ಕಣ್ಣಿನ ಸೆನ್ಸಿಟಿವ್ ಏರಿಯಾ ರೆಟಿನಾದಲ್ಲಿ ಊತ ಬರ್ಬೋದು, ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ, ಮ್ಯಾಕ್ಯುಲರ್ ಎಡಿಮಾ ಅಂತ ಹೇಳ್ತೀವಿ, ಅದು ಬರ್ಬೋದು.
ಹ್ಮ್ ಹಾ ಎಡಿಮಾ ಹಾ
ಅದು ಬಂದ್ರೂ ದೃಷ್ಟಿ ಕಮ್ಮಿ ಆಗ್ತದೆ. ಆವಾಗ ಅಫ್ಕೋರ್ಸ್ ಓಡ್ ಬರ್ತಾರೆ.
ಹ್ಮ್
ದೃಷ್ಟಿ ಕಮ್ಮಿ ಆದ ತಕ್ಷಣ ನಮ್ಮ ಹತ್ರ ಓಡ್ ಬರ್ತಾರೆ, ಬರ ಅದಾಗ ತನಕ ಕೆಲವರು ಬರೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಇನಿಷಿಯಲ್ ಸ್ಟೇಜಲ್ಲಿ when all these new blood vessels are growing, ಅದನ್ನು ಲೇಸರಲ್ಲಿ ನಾವು
ಹ್ಮ್ ಹ್ಮ್ ಹ್ಮ್
ಆಗಾಗ ಅಬ್ಸರ್ವ್ ಮಾಡ್ತೀವಿ. ಬೇಕಾದ್ರೆ ಈ ಸೆಕೆಂಡ್ ಟೈಮ್ ಏನು ಕೊಡ್ಬೋದು.
ಹ್ಮ್
ಈ ಒಂದು ವೇಳೆ ಈ ಈ ಊತ ಬಂತು ಅಂತ ಹೇಳಿದ್ರೆ ಮ್ಯಾಕ್ಯುಲರ್ ಎಡಿಮಾ ಅಂತೀವಿ, ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇನಾದ್ರು ಬಂದರೆ ಅದಕ್ಕೆ especially we may have to give what is called anti V E G F injections ಅಂತ ಹೇಳ್ತೀವಿ.
ಹಾ
ಇದೆಲ್ಲ ರೀಸೆಂಟಾಗಿ ಬಂದಿರೋದು. ಮೊದಲು ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಇದೆಲ್ಲ ಜಾಸ್ತಿ ಇರಲಿಲ್ಲ.
ಹಾ ಹಾ ಹ್ಮ್
ಈ ಟ್ರೀಟ್ಮೆಂಟಿಂದ ಆ ಈ ಊತ ನೋಡಿ, ರೆಟಿನಾದ ಊತ ಇಳಿಸೋಕ್ಕೆ ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್ ಹ್ಮ್
ಬಟ್ ಅದು ಎಷ್ಟು ಇಂಜೆಕ್ಷನ್ ಬೇಕಾಗತ್ತೆ, ಯಾವಾಗ ಊತ ಕಮ್ಮಿ ಆಗುತ್ತೆ ಅಂತ ನಮ್ಮ ಹೇಳಕ್ಕಾಗೋದಿಲ್ಲ.
ಹ್ಮ್
ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ, ಇನ್ನೂ ಹಾಗೆ ಅದು ಮುಂದುವರೆದ್ರೆ ಕಣ್ಣೊಳಗಡೆ ರಕ್ತ ಸೇರ್ಕೊಬಿಡುತ್ತೆ, ಬ್ಲೀಡಿಂಗ್ ಅಂತೀವಿ, ವಿಟ್ರಿಯಸ್ ಹೆಮೊರೇಜ್ ಅಂತೀವಿ.
ಓಕೆ ಹ್ಮ್ ಹ್ಮ್
ಮೈಲ್ಡಾಗಿ ವಿಟ್ರಿಯಸ್ ಹೆಮೊರೇಜ್ ಆದರೆ ಸ್ವಲ್ಪ ಟೈಮ್ ಅವರಿಗೆ ರೆಸ್ಟ್ ಗಿಸ್ಟ್ ಕೊಟ್ಟು ಅದು ಅಬ್ಸಾರ್ಬ್ ಆಗೋ ಚಾನ್ಸ್ ಇರುತ್ತೆ.
ಹ್ಮ್
ತುಂಬ ಮ್ಯಾಸಿವ್ ವಿಟ್ರಿಯಸ್ ಹೆಮೊರೇಜ್ ಆದರೆ ಅದು ಅದು ಅಬ್ಸಾರ್ಬ್ ಆಗೋದಿಲ್ಲ.
ಹ್ಮ್ ಓಕೆ
ಅದನ್ನು ನಾವು ಆಪರೇಷನ್ ಮಾಡಿನೇ ತೆಗಿಬೇಕು, ವಿಟ್ರೆಕ್ಟಮಿ ಅಂತ ಹೇಳ್ತೀವಿ.
ಹಾಂ ಹಾಂ
ಆಪರೇಷನ್ ಮಾಡಿ ಆ ಬ್ಲಡ್ ಎಲ್ಲ ತೆಗೆದು ಎಷ್ಟೆಷ್ಟು ಲೇ ಲೇಸರ್ ಎಲ್ಲ ಬೇಕೋ ಅದೆಲ್ಲ ಕೊಟ್ಟು ಆಮೇಲೆ ಅವ್ರಿಗೆ ಸ್ವಲ್ಪ ಪರಿಹಾರ ಕೊಡ್ತೀವಿ.
ಹ್ಮ್ ಹ್ಮ್
ಬಟ್ ಆದ್ರೂ ಯಾವಾಗ ಇನ್ನು ಪುನಃ ಬ್ಲೀಡ್ ಆಗ್ತದೆ, ಇನ್ನು ಪುನಃ ಇನ್ನು ಎಷ್ಟು ಲೇಸರ್ ಬೇಕು ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಏನು ತಿಳ್ಕೊಂಡಿದ್ದಾರೆ ಅಂದರೆ ಕೆಲವರು, ಇವಾಗ ಕಾಮನ್ ಆಗಿ ನಾವು ಮಾಡೋದು ಪೊರೆ ಆಪ್ರೇಷನ್ನು, ತುಂಬ ಸಿಂಪಲ್ ಆಗಿರುತ್ತೆ, ಐದತ್ತು ನಿಮಿಷಕ್ಕೆ ಮಾಡಿರ್ತೀವಿ.
ಹೌದು ಹಾಂ ಹ್ಮ್
ಅವರು ಪೊರೆ ಆಪರೇಷನ್ ಮೊದಲು ಪೊರೆ ಬೆಳೆದು ಅವರಿಗೆ ಏನು ದೃಷ್ಟಿ ಕಾಣ್ತಾ ಇರೋದಿಲ್ಲ.
ಹಾಂ
ನಾವು ಮಾಡಿ ಮರುದಿವಸನೇ ಎಲ್ಲ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಮ್ಯಾಜಿಕ್ ಥರ ಆಗ್ಬಿಡುತ್ತೆ.
ಹಾಂ ಹೌದು
It looks like miraculous. Patient ಖುಷಿ, ಡಾಕ್ಟ್ರು ಖುಷಿ, ಅಯ್ಯೋ ಏನು ಡಾಕ್ಟ್ರೇ ನಂಗೆ ದೃಷ್ಟಿ ಕೊಟ್ರಿ ಅಂತ ಖುಷಿಯಾಗಿ ಓಡ್ತಾರೆ.
ಹೌದು ಹಾಂ ಹಾಂ
ಅದು ಕ್ಯಾಟ್ರಾಕ್ಟ್ದು. ಎಲ್ಲ ಕಣ್ಣು ಆಪರೇಷನ್ ಹಂಗೆ ಅಂತ ತಿಳ್ಕೊಂಡಿರ್ತಾರೆ ಪೇಷಂಟು. ಈ ವಿಟ್ರೆಕ್ಟಮಿ ಡಯಾಬಿಟೀಸ್ ಇಂದ ಕಾಂಪ್ಲಿಕೇಶನ್ ಆಗಿ ನಾವು ಮಾಡೋ ಸರ್ಜರಿ ಅಥವಾ ಇಂಜೆಕ್ಷನ್ ಅಥವಾ ಲೇಸರ್ಗೆ ಅಂಥ ರಿಸಲ್ಟ್ಸ್ ನೀವು ಕಾಣೋದಿಲ್ಲ.
ಹಾಂ ಹ್ಮ್ ಹಾಂ
ನಾವು ಯೂಶಲಿ ಇನ್ ಫರ್ದರ್ ಡಿಟರೇಟ್ ಆಗಬಾರ್ದು, ಇರೋ ದೃಷ್ಟಿ ಇರೋ ದೃಷ್ಟಿ ಉಳಿಸ್ಕೋಬೇಕು ಅಂತಾನೆ ಇದೆಲ್ಲ ಮಾಡೋದು.
ಹ್ಮ್ ಹ್ಮ್
ಹಳ್ಳಿ ಕಡೆ ಪಾಪ ಅಥವಾ ಅದು ಅವರಿಗೆ ಎಜುಕೇಶನ್ ಇರೋದಿಲ್ಲ, ಅವೇರ್ನೆಸ್ ಇರೋದಿಲ್ಲ, ಅಥವಾ ಒಂದ್ ಕಣ್ಣು ಹಂಗಾಗಿರುತ್ತೆ, ಇನ್ನೊಂದು ಕಣ್ಣು ಚೆನ್ನಾಗಿರುತ್ತಲ್ಲ, ಅವ್ರು ಮುಚ್ಚಿ ನೋಡೇ ಇರೋದಿಲ್ಲ, ಇನ್ನೊಂದು ಕಣ್ಣಿಂದ ನೋಡ್ತಾ ಇರ್ತಾರೆ, ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ ಅಂತಿದ್ದ ಅಂತ ತಿರ್ಕೊಂತಾ ಇರ್ತಾರೆ.
ಹ್ಮ್ ಹೌದು. ಹಾ ಹ್ಮ್
ಆವಾಗ ಏನಾಗ್ತದೆ, ಆ ಬ್ಲೀಡಿಂಗ್ ಆಗಿ ಹಂಗೆ ಅದನ್ನ ಆಪರೇಷನ್ ಮಾಡಿ ನಾವು ಬ್ಲಡ್ ತೆಗಿಲಿಲ್ಲ ಅಂತ ಹೇಳಿದ್ರೆ ಆ ರೆಟಿನಾನ ಎಳೆದು ಡಿಟ್ಯಾಚ್ಮೆಂಟ್ ಆಗುತ್ತೆ.
ಹ್ಮ್
ರೆಟಿನಾ ಡಿಟ್ಯಾಚ್ಮೆಂಟ್ ಆಗಿ ಆವಾಗ ಅವರಿಗೆ ಕಂಪ್ಲೀಟ್ ಬ್ಲೈಂಡ್ನೆಸ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಆ ಆ ಸ್ಟೇಜಲ್ಲಿ ನಮ್ಗೆ ಆಪರೇಷನ್ ಮಾಡೋದು ಕಷ್ಟ, ಮಾಡಿದ್ರೂ ಎಷ್ಟು ದೃಷ್ಟಿ ಬರುತ್ತೆ ಅಂತ ಹೇಳೋದು ಕಷ್ಟ. ಸೊ ಆ ಸ್ಟೇಜಿಗಂತೂ ಯಾರು ಹೋಗಬಾರ್ದು. ಆ್ಯಂಡ್ ಇವಾಗ even so called developed nations like America and ಯುರೋಪ್ನಲ್ಲಿ the commonest one of the commonest causes for blindness is diabetic retinopathy.
Doctor, ಇನ್ನು ಈ ಕ್ಯಾಟರಾಕ್ಟ್ ಅಂತ ಹೇಳಿದಾಗ ತುರ್ತು ಪರಿಸ್ಥಿತಿ ಅನ್ನೋ ಒಂದು ಸಿಚುವೇಶನ್ಸ್ ಬರೋದಿಲ್ಲ. ಆದರೆ ಈ ರೆಟಿನೋಪತಿ ಅಥವಾ ಗ್ಲೋಕೋಮಾ ಈ ತರ ತೊಂದರೆಗಳಾದಾಗ ಎಮರ್ಜೆನ್ಸಿ ಸಿಚುವೇಶನ್ ಅಥವಾ ತುರ್ತು ಪರಿಸ್ಥಿತಿಗಳು ಅಂತ ಒಬ್ಬ ರೋಗಿಗೆ ಯಾವಾಗ ಗೊತ್ತಾಗುತ್ತೆ? ಯಾವ ರೋಗ ಲಕ್ಷಣಗಳಿಗೆ ರೋಗಿ ಎಚ್ಚೆತ್ಕೋಬೇಕು?
ಕ್ಯಾಟ್ರಾಕ್ಟ್ ಕೂಡ ಡಯಾಬಿಟಿಸ್ ಇದ್ದವರಿಗೆ ಸ್ವಲ್ಪ ಅರ್ಲಿಯಾಗಿ ಬರೋ ಚಾನ್ಸಸ್ ಇದೆ as compared to normal people.
ಹ್ಮ್ ಹಾ
ಅಂದರೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ಒಂದು ಐದು ಹತ್ತು ವರ್ಷ ಮೊದಲೇ ಬರುತ್ತೆ.
ಹ್ಮ್
ಯೂಶಲಿ ಸಾಮಾನ್ಯವಾಗಿ ಒಂದು ಐವತ್ತು ಐವತ್ತೈದು ಅರವತ್ತು ವರ್ಷಕ್ಕೆ ಬ ಇದು ಪೊರೆ ಸ್ಟಾರ್ಟ್ ಆದರೆ, ಈ ಪೊರೆ ಸಕ್ಕರೆ ಕಾಯಿಲೆ ಇದ್ದವರಿಗೆ ನಲವತ್ತು ನಲವತ್ತೈದು ವರ್ಷಕ್ಕೆ ಸ್ಟಾರ್ಟ್ ಆಗ್ಬೋದು ಪೊರೆ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಏನಂತ ಹೇಳಿದ್ರೆ, ಈ ಪೊರೆ ಇದೆಯಲ್ಲ, ಸಕ್ಕರೆ ಕಾಯಿಲೆ ಇದ್ದವರಿಗೆ ಜಾಸ್ತಿ ಫಾಸ್ಟ್ ಆಗಿ ಬೆಳೀತದೆ, ಕ್ವಿಕ್ ಆಗಿ ಬೆಳೀತದೆ when compare to normal people.
Okay.
So ಇದು ಕ್ಯಾಟ್ರಾಕ್ಟ್ ಮೇಲೆ ಇದು ಸಕ್ಕರೆ ಕಾಯಿಲೆಯ ಪರಿಣಾಮ.
ಹ್ಮ್ ಹ್ಮ್
ಇನ್ನೊಂದು ನೀವು ಗ್ಲೊಕೋಮಾ ಅಂತ ಹೇಳಿದ್ರಿ. ಈ ಗ್ಲೊಕೋಮಾ ಕಾಯಿಲೆ ಕೂಡ ತುಂಬಾ ವೆರಿ ಡೇಂಜರಸ್ ಕಾಯಿಲೆ ಇದು.
ಹ್ಮ್
ಯಾಕಂದ್ರೆ ಈ ಗ್ಲೊಕೋಮಾಗೆ we call it silent thief of sight ಅಂತ.
ಆಹಾ ಹ್ಮ್
ನಾನು ಆವಾಗಲೇ ಹೇಳಿದ್ನಲ್ಲ, ಯಾವ ಕಾಯಿಲೆಗೆ ನೋವಿಲ್ವೋ that is a very very dangerous ಕಾಯಿಲೆ.
ಹ್ಮ್ dangerous. ಹ್ಮ್
ಯಾಕಂತ ಹೇಳಿದ್ರೆ ನೋವಿತ್ತಂದ್ರೆ ಚಕ್ಕಂತ ನಾವು ಓಡೋಗ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ, ಅಯ್ಯೋ ನೋಯ್ತದೆ, ಹಿಂಗಾಗಿದೆ ಹಂಗಾಗಿದೆ ಅಂತ ಅದಕ್ಕೆ ಏನೋ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ನಿಮಗೆ.
ಹೌದು.
ನೋವೇ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತೂ ಆಗೋದಿಲ್ಲ. ಆ್ಯಂಡ್ ಸಡನ್ ಆಗಿ ಏನಾದರೂ ಒಂದು, ಇವಾಗ ನೀವು ಹೇಳ್ದಂಗೆ ರೆಟಿನೋಪತಿ ಆಗಿ ಕಣ್ಣಲ್ಲಿ ಬ್ಲೀಡಿಂಗ್ ಆಗಿ ದೃಷ್ಟಿಗೆ ಹೋಯ್ತು ಅಂದ್ರೆ ಆವಾಗಲೂ ಓಡೋಗ್ತೀವಿ ನಾವು, ನೋವಲ್ಲ ದೃಷ್ಟಿ ಹೋಯ್ತು ಅಂತ ಓಡೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಗ್ಲೋಕೋಮಾ ಇನ್ನೊಂದು ಕಾಯಿಲೆ, ಅದು ಅದು ನಿಧಾನವಾಗಿ ಪ್ರೆಷರ್ ಕಣ್ಣೊಳಗೆ ಜಾಸ್ತಿ ಆಗಿ ಸ್ಲೋ ಆಗಿ ನಿಮ್ಗೆ ನೋವಿರೋದಿಲ್ಲ, ನಿಮಗೆ ವರ್ಷಗಟ್ಟಲೆ ತಗೋತದೆ ಅದು ನಿಮ್ಮ ನರ್ವ್ನ ಡ್ಯಾಮೇಜ್ ಮಾಡಲಿಕ್ಕೆ.
ಹ್ಮ್ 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 ಆಹಾ
But it will be damage the nerve of the eye and the damage is irreversible.
hmm hmm
ಅಂದರೆ ಒಂದ್ಸತಿ ನರ ಕೆಟ್ಟೋಯ್ತು ಅಂದರೆ ಅದಕ್ಕೆ ನಾವು ಏನು ಮಾಡಿದ್ರೂ ವಾಪಸ್ ನಮಗೆ ತರಕ್ಕಾಗೋದಿಲ್ಲ.
ಓಕೆ. ಹ್ಮ್
ಸೊ ಈ ಗ್ಲೊಕೋಮಾದಲ್ಲಿ ಆ ಪ್ರಾಬ್ಲಮ್ ಆಗುತ್ತೆ.
ಆಹಾ
ಸೊ ಗ್ಲೊಕೋಮಾ ಇದ್ದವರು ಕೂಡ ಎಲ್ಲರೂ ಎಚ್ಚೆತ್ಕೋಬೇಕು.
ಹ್ಮ್ ಕಣ್ಣಿನ ತಪಾಸಣೆ ಅಂದಾಕ್ಷಣ ನಾವು ಪಕ್ಕದ ಆಪ್ಟಿಷಿಯನ್ ಹತ್ರ ಹೋಗ್ತೀವಿ.
ಹೌದು.
ಈ ರೆಟಿನೋಪತಿ ಅಥವಾ ಗ್ಲೋಕೋಮಾ ಬಗ್ಗೆ ನಾವೇನ್ ಮಾತಾಡಿದ್ವಿ, ಇಂತಹ ತೊಂದರೆಗಳಿದ್ದಾಗ್ಲೂ ಸಹ ಅಂತ ಆಪ್ಟಿಷಿಯನ್ಸ್ ಇದನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ ಇದೆಯೇ?
ಸಿ ಯೂಶಲ್ ಆಗಿ ಅಫ್ಕೋರ್ಸ್ ಅವರಿಗೆ ಕನ್ನಡಕ ಟೆಸ್ಟ್ ಮಾಡಿ ಕನ್ನಡಕ ಕೊಡೋಕೆ ಎಲ್ಲ ಅದಕ್ಕೆ they are taught that and they are certified to do that.
hmm Okay.
But not all of them are trained to check for glaucoma ಮತ್ತು ರೆಟಿನಾ ಎಲ್ಲ ಆಗೋದಿಲ್ಲ.
Retina, okay okay
ಅದು ಹೋದಾವಾಗ chances that they will be missed.
missed. So ನೇತ್ರ ತಜ್ಞರ ಹತ್ರ ಹೋಗಿ.
Why take why take a chance?
ಹೌದು.
See, ಏನಂತ ಹೇಳಿದ್ರೆ, ಸಿ ಫಸ್ಟ್ ಏನು, ಕಣ್ಣು ಸರಿ ಇದ್ದವರಿಗೆ ಯೂಶುವಲ್ ಆಗಿ ಅಪ್ ಟು ಫಾರ್ಟಿ ಇಯರ್ಸ್ ಏನು ಪ್ರಾಬ್ಲಮ್ ಬರೋದಿಲ್ಲ.
ಹ್ಮ್ ಹ್ಮ್
ಬಟ್ ಕಣ್ಣು ಸರಿ ಇದ್ದವ್ರು ಕೂಡ ನಲವತ್ತು ವರ್ಷ ದಾಟಿದ ಮೇಲೆ, ಚಾಲೀಸ್ ಅಂತೀವಿ ನಲವತ್ತಕ್ಕೆ, ಅದಕ್ಕೆ ಚಾಳೇಶ್ವರ ಅಂತ ಹೆಸರು ಬಂದಿದ್ದೆ ಅದರಿಂದ.
ಹಾಂ ಹೌದು. ಹಾಂ ಹಾಂ
ಫಾರ್ಟಿ ಇಯರ್ಸ್ಗೆ ಬರುವಂಥ ಒಂದು ಪ್ರಾಬ್ಲಮ್ ಅದು, ರೀಡಿಂಗ್ ಪ್ರಾಬ್ಲಮ್ ಅಂತ.
ಹ್ಮ್ ಹ್ಮ್
ಅದು ಕಣ್ಣು ನಾರ್ಮಲ್ ಇದ್ದವರಿಗೆ ಒಂದು ಎರಡು ವರ್ಷ ಹಿಂದೆ ಮುಂದೆ ಆಗ್ಬೋದು, ರೀಡಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಫಾರ್ಟಿ ಇಯರ್ಸ್ಗೆ ನಿಮಗೆ ರೀಡಿಂಗ್ ಪ್ರಾಬ್ಲಮ್ ಇದ್ದಾವಾಗ ನೀವು ಡಾಕ್ಟರ್ ಹತ್ರನೇ ಹೋಗಿದ್ರೆ, ನೀವು ಯಾವಾಗಲೂ ನೋಡಿ, ಒಂದು ಯಾರು ಎನಿಥಿಂಗ್ ನೀವು ಡಾಕ್ಟರ್ ಹತ್ರ ಹೋದಾಗ ಅವರು ಬರೀ ನಿಮ್ಮ ಕಂಪ್ಲೇಂಟ್ ಮಾತ್ರ ನೋಡೋದಿಲ್ಲ.
ಹ್ಮ್ ಹ್ಮ್
ನೀವು ಜನರಲ್ ಫಿಸಿಷಿಯನ್ಗೆ ಹೋದ್ರೂ ನಿಮ್ಮ ಜ್ವರ ಅಂತನೂ ಹೋಗಿ, ನಿಮಗೆ ಕೆಮ್ಮ ಅಂತನೂ ಹೋಗಿ, ನಿಮ್ಗೊಂದು ನಲವತ್ತು ವರ್ಷ, ಮೂವತ್ತೈದು ನಲವತ್ತು ವರ್ಷ ಆದರೆ ಫಸ್ಟ್ ನಿಮ್ಮ ಬಿ ಪಿ ಚೆಕ್ ಮಾಡ್ತಾರೆ ಅವರು.
ಹೌದು, ಓವರ್ ಆಲ್ ಎಕ್ಸಾಮಿನೇಷನ್, correct.
ಹಾಂ oh we have to see the patient as a whole.
ಹೌದು, Correct,
ಬರೀ ಕೆಮ್ಮ ನೆಗಡಿ ಶೀತಕ್ಕೆ ಒಂದು ಗುಳಿಗೆ ಕೊಟ್ಟು ಕಳ್ಸೋದಲ್ಲ.
ಹೌದು.
ಸೊ ಹಾಗೆ ಕೂಡ ನಾವು I specialist ಏನು ಮಾಡ್ತೀವಿ ಅಂದರೆ, ನೀವು ಏನು ಚಿಕ್ಕ ಅಕ್ಷರ ಕಾಣೋದಿಲ್ಲ ಅಂತ ನಲವತ್ತು ನಲವತ್ತೈದು ವರ್ಷಕ್ಕೆ ನಮ್ಮ ಹತ್ರ ಬಂದರೆ ನಾವು ಬರೀ ಕನ್ನಡಕ ಒಂದು ಟೆಸ್ಟ್ ಮಾಡೋದಿಲ್ಲ.
ಹ್ಮ್
ನಿಮ್ಮ ಕಣ್ಣು ಪ್ರೆಷರ್ ಟೆಸ್ಟ್ ಮಾಡ್ತೀವಿ, ಕಣ್ಣಿನ ನರ ಟೆಸ್ಟ್ ಮಾಡ್ತೀವಿ, ಒಳಗಡೆನೂ ನೋಡ್ತೀವಿ.
ಹಾಂ
ಅಲ್ಲೇನಾದ್ರು ನಮಗೆ ಡೌಟ್ ಬಂದು ಶುಗರ್ ಗಿಗರ್ ಏನೋ ಚೇಂಜಸ್ ಇತ್ತಂದರೆ, ಏ ಸ್ವಲ್ಪ ಬ್ಲಡ್ ಟೆಸ್ಟ್ ಮಾಡಪ್ಪ, ಹಾಂ ಶುಗರ್ ಹಾ ಅಂತ ಹೇಳ್ತೀವಿ.
ಹಾಂ the entire ಗ್ಯಾಮೆಟ್. ಹಾಂ, ಆ ಥರ ನೋಡ್ತೀವಿ. ಹಾಂ,
ಸೊ ಅಥವಾ ನಿಮ್ಗೆ ಆವಾಗಲೇ ಹಿಂದೆ ಡಯಾಬಿಟಿಸ್ ಇತ್ತು ಅಂದರೆ, ನೀವು ಬರೀ ಕನ್ನಡಕಕ್ಕೆ ಬಂದಿದ್ರೆ ನಿಮ್ಗೆ ಗೊತ್ತಿರಲಿಲ್ಲ ಡಯಾಬಿಟಿಸ್ ಇರೋರು ಕಣ್ ಟೆಸ್ಟ್ ಮಾಡಬೇಕಂತ. ಬಟ್ ನಾವು ಟೆಸ್ಟ್ ಮಾಡಿರ್ತೀವಿ, ಮಾಡ್ತೀವಿ ಆವಾಗ.
ಹೌದು ಹೌದು ಸರ್, ಖಂಡಿತ
ಆವಾಗ ಏನಾದರೂ ನಾವು ಹೇಳ್ತೀವಿ, ಆಯಿತು ನಿಮ್ಗೆ ಶುಗರಿಂದ ಇದೆ, ಚೆನ್ನಾಗಿ ಕಂಟ್ರೋಲ್ ಇಟ್ಕೊಂಡಿರಿ, ಬಟ್ ಇನ್ನು ವರ್ಷಕ್ಕೊಮ್ಮೆ ನೀವು ಬರಬೇಕಂತ ನಾವು ಹೇಳ್ತೀವಿ ಅವರಿಗೆ.
ಬರಬೇಕು. ಹಾಂ,
ಬರೀ ಕನ್ನಡಕ ಆದರೆ ಎರಡು ವರ್ಷಕ್ಕೆ ಒಂದ್ಸತಿ ಬಂದರೆ ಸಾಕು. ಬಟ್ ಈ diabetes, blood pressure, general problems ಎಲ್ಲ ಇದ್ದರೆ ಪ್ರತಿ ವರ್ಷ ನೀವು ಕಣ್ಣನ್ನು ಟೆಸ್ಟ್ ಮಾಡಬೇಕಾಗತ್ತೆ.
ಓಕೆ, sure ಹೇಳ್ತೀರಾ. ಇನ್ನು ಡಾಕ್ಟರ್, ನೆಕ್ಸ್ಟ್ ಪ್ರಶ್ನೆ, ಈ ಡಯಾಬಿಟಿಸನ್ನು ಯಾವ ರೀತಿ ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಹಾಗೂ ಪ್ರತ್ಯೇಕವಾಗಿ ಕಣ್ಣುಗಳ ಆರೈಕೆಯನ್ನ ಹೇಗೆ ಮಾಡ್ಕೊಳ್ಬೇಕು?
ಸಿ ಈ ಡಯಾಬಿಟೀಸ್ ಬಗ್ಗೆ ಮಾತಾಡೋಂಗಿದ್ರೆ ನಮ್ಗೊಂದು ಇಡೀ ದಿವಸನೇ ಮಾತಾಡ್ಬೋದು.
ಹ್ಮ್
ಯಾಕಂದರೆ ಡಯಾಬಿಟೀಸ್ ಹ್ಯಾಸ್ ಬಿಕಮ್ ಒಂದು ಎಪಿಡೆಮಿಕ್ ಅಂತ ಹೇಳ್ತೀವಿ.
ಹ್ಮ್
ನನ್ನ ಪ್ರಕಾರ it's not an epidemic, it's a pandemic. So ಅದಕ್ಕೆ ನಾವೇನು ಮಾಡೋದಂದರೆ, first important of course, as soon as you are detected, doctor ಹೇಳ್ತಾರೆ, ಒಂದು ಅವರು ಹೇಳ್ತಾರೆ ಶುಗರಿಂದ ದೂರ ಇರಿ ಅಂತ ಹೇಳ್ತಾರೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಅವ್ರಿಗೆ ಅಷ್ಟು ಹೇಳಿದ್ರು ನಾವು ಅಷ್ಟು ಸೀರಿಯಸ್ ತಗೊಳ್ಳೋದಿಲ್ಲ.
ಹ್ಮ್
ಹೇಗೂ ಡಾಕ್ಟ್ರ್ ಮಾತ್ರೆ ಬರ್ಕೊಟ್ಟಿದ್ದಾರೆ, ಎಲ್ಲೋ ಒಂದ್ಸತಿ ಬ್ಲಡ್ ಟೆಸ್ಟ್ ಮಾಡೋದು, ಹಾಂ ಪರವಾಗಿಲ್ಲ ಅಂತ ಹೇಳ್ತೇವೆ ಅಂದರೆ, ಸೊ ಅಲ್ಲಿ ಇಲ್ಲಿ ಆಗಾಗ ನಾವು ಶುಗರ್ ಅಷ್ಟು ಸೀರಿಯಸ್ ಆಗಿ ಬಿಡೋದಿಲ್ಲ.
ಹ್ಮ್ ಹ್ಮ್
ಸಮ್ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ, ಇಲ್ಲ ಸರ್ ನಾನು ಸಕ್ಕರೆಗೆ ಕಾಫಿಗೆ ನಾನು ಶುಗರ್ ಹಾಕೋದೇ ಇಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಅವರು ಬೇರೆ ಶುಗರ್ಸ್ ತಿನ್ನೋದು, ಅಲ್ಲೆಲ್ಲೋ ಕೇಕ್ ತಿನ್ನೋದು, ಇಲ್ಲೆಲ್ಲೋ ಐಸ್ ಕ್ರೀಮ್ ತಿನ್ನೋದು, ಇಲ್ಲೆಲ್ಲೋ ಡೆಸರ್ಟ್ ತಿನ್ನೋದು, ಅದನ್ನೆಲ್ಲ ಲೆಕ್ಕ ಇಟ್ಟು ಬಿಸ್ಕೆಟ್ ಬೇಕರಿ ಪ್ರಾಡಕ್ಟ್ಸಲ್ಲಿ ಇರೋದೇ ಜಾಸ್ತಿ ಶುಗರ್ಸ್.
ಹ್ಮ್ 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 ಶುಗರ್.
ಸೊ ಅದನ್ನು ಸೀರಿಯಸ್ ಆಗಿ ನಾವು ತಗೋಬೇಕು.
ಹ್ಮ್
ಸಕ್ಕರೆ ಕಾಯಿಲೆ ಬಂತು ಅಂದರೆ you should consider sugar as poison.
ಹಾಂ,
There is no doubt on that.
Hmm.
If you have diabetes, sugar is poison, but it is slow poison.
Hmm. Hmm.
And sorry to say that it is sweet poison.
Hmm.
Sometimes ಏನು ಹೇಳ್ತಾರಲ್ಲ, ಪಾಯ್ಸನ್ ಕೂಡ ಕಮ್ಸ್ ಶುಗರ್ ಕೋಟೆಡ್ ಅಂತ. ಹಾಗೆ ಬುದ್ಧ ಆವಾಗ ಹೇಳಿದ್ರಂತೆ, ಸಾವಿಲ್ದಿದ್ ಮನೆ ಶಾಶ್ವತ ಅಂತ. ಇವಾಗ ನೋಡಿದ್ರೆ ಸಕ್ಕರೆ ಕಾಯಿಲೆ ಇಲ್ದಿದ್ ಮನೆ ಶಾಶ್ವತ ಅಂತ ನಾವು ಕೇಳಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಕಾಮನ್ ಆಗ್ಬಿಟ್ಟಿದೆ.
ಹ್ಮ್.
ನೀವು ಆವಾಗಲೇ ಫಿಗರ್ಸ್ ಕೊಟ್ರಲ್ಲ, ಆಲ್ಮೋಸ್ಟ್ ಏಯ್ಟಿ ಮಿಲಿಯನ್ ಪೀಪಲ್ ನಮ್ಮ ದೇಶದಲ್ಲೇ.
ಹೌದು.
We are being called the diabetic capital of the world.
Hmm.
ಯಾಕೆ ಗೊತ್ತಾ? ಒಂದು ನಮ್ ours is a very sweet culture.
ಹ್ಮ್.
ತುಂಬಾ ಸ್ವೀಟ್ ತಿಂತೀವಿ ನಾವು.
ಹ್ಮ್.
ತಿನ್ನೋದೇ ಎಲ್ಲ ಬೇರೆಯವ್ರಿಗೂ ಇನ್ನೂ ಜಾಸ್ತಿ ತಿನ್ನಿಸ್ತೀವಿ. ಅದೇನೋ ನಮ್ಗೆ ಬಂದಿದೆ, we love the love everybody through the stomach. ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಮಿಸಸ್ಗೆ, never love anybody through the stomach ಅಂತ. Love them from your heart, but don't force feed them, especially sweets. ನಮ್ಮ ದೇಶದಲ್ಲಿ ಹಂಗಲ್ಲ.
ಹ್ಮ್.
ಮಾ ನಿತ್ರೆ ಸ್ವೀಟು, ಕೂತ್ರೆ ಸ್ವೀಟು, ಪಾಸ್ ಆದ್ರೆ ಸ್ವೀಟು, ಎಲ್ಲ everything is celebrated with sweets.
ಸೊ sweet Control ಒಂದು ತುಂಬಾ ಮುಖ್ಯವಾಗಿ ಮಾಡ್ಕೊಳ್ಬೇಕು. ಹಾ, ಬಿಡ್ಬೇಕು.
ಕಂಟ್ರೋಲ್ ಅಲ್ಲಮ್ಮ, poison.
ಹಾ,
If you are a diabetic, I tell you that it is pure, it's sweet poison. ಬಿಡ್ಲೇಬೇಕು.
ಬಿಟ್ಬಿಡ್ಬೇಕು. ಹ್ಮ್.
Doctor has to actually introspect why this person is.
ಹಾ ಹಾ.
ಅವ್ರು ಹೇಳ್ತೀವಿ, ನೀವು ಶುಗರ್ ಕಮ್ಮಿ ಮಾಡಿ ಅಂತ ಹೇಳ್ತೀವಿ, ಅವರು ನಾನು ಕಮ್ಮಿ ಮಾಡಿದ್ದೀನಿ ಅಂತಾರೆ.
ಹ್ಮ್.
ಸ್ವಲ್ಪ ಎಕ್ಸಸೈಸ್ ಮಾಡಿ ಅಂತ ಹೇಳ್ತಾರೆ. That is very important.
Exercise.
Daily some amount of exercise is important. ಸುಮ್ಮನೆ ಲೆಥಾರ್ಜಿಕ್ ಆಗಿ ನಾವು ಬೆಳಗಿನ ಸಾಯಂಕಾಲದಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತೀವಲ್ಲ, that's not good. Minimum ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಒಂದು brisk walk four to five times a week ಆದರೂ ಮಾಡಬೇಕು.
hmm. ಮಾಡಬೇಕು.
ಇವೆಲ್ಲ it will help you to keep it under control. But control, ನನ್ನ ಪ್ರಕಾರ ನೀವು ಶುಗರ್ ಕಂಟ್ರೋಲ್ ಇಟ್ಕೊಂಡ್ರು ಅದು ಬೂದಿ ಮುಚ್ಚಿದ ಕೆಂಡದ ಥರ ಒಳಗಡೆಯಿಂದ ನಿಮ್ಮ ದೇಹನ ಸುಡ್ತಾನೇ ಇರುತ್ತೆ.
ಹ್ಮ್.
ಕಣ್ಣೊಂದೆಲ್ಲ, ಎವ್ರಿ ಆರ್ಗನ್.
ಪ್ರತಿಯೊಂದು ಆರ್ಗನ್.
ಹೌದು.
ಹಾ.
ಅದಕ್ಕೆ ಏನಾಗಿದೆ ಅಂತ ಹೇಳಿದ್ರೆ, ಟು ಈ ನಾವು ಶುಗರಲ್ಲಿ ಸ್ವೀಟ್ ಇದೆ ಅಂತ ನಮ್ಗೆ ಗೊತ್ತು, ಬಟ್ ನಮ್ದು ಊಟ ಬೇರೆ ಊಟ, ನಮ್ದು ಮ್ಯಾಕ್ಸಿಮಮ್ ಗ್ರೇನ್ಸೇ ನಾವು ತಿನ್ನೋದು ನಮ್ಮ ದೇಶದಲ್ಲಿ.
ಹ್ಮ್. ಹಾ.
ಗ್ರೇನ್ಸ್ ಅಂದರೆ ರೈಸು, ವೀಟು, ರಾಗಿ, ಮಿಲೆಟು, ಜೋಳ.
ಹ್ಮ್. ಹ್ಮ್.
ಅದು ನಾವು ಇಲ್ಲಿ ಕಡೆ ತಿಂದರೆ ನಮ್ಮ ಬ್ಲಡ್ಡಿಗೆ ಗ್ಲೂಕೋಸ್ ಆಗೇ ಹೋಗೋದು.
ಹೋಗೋದು.
ಆ್ಯಂಡ್ ಗ್ಲೂಕೋಸ್ ಇಂಟಾಲರೆನ್ಸ್ ಇದೆ. ಡಯಾಬಿಟಿಸ್ ಅಂದ್ರೆ ಏನು? ಗ್ಲೂಕೋಸನ್ನು ಅವರಿಗೆ ಡೈಜೆಸ್ಟ್ ಮಾಡುವ ಅಥವಾ ಮೆಟಬಲೈಸ್ ಮಾಡುವ ಕೆಪಾಸಿಟಿ ಇಲ್ಲ.
ಹೌದು.
ಆ that machine is broken down.
Hmm.
So ಅದನ್ನ ಈ ಕಡೆಯಿಂದ ನಾವು ತಿಂತಾ ಇರ್ತೀವಿ, ಈ ಕಡೆಯಿಂದ ಮಾತ್ರೆ ಜಾಸ್ತಿ ಬೇಕಾಗ್ತಾನೆ ಇರುತ್ತೆ.
ಹಾ.
That's why it is a downhill course. ನೀವು ಏನೇ ಮಾಡಿದ್ರು ನಿಮ್ಗೆ ಮಾತ್ರೆ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ.
ಹ್ಮ್. ಇರುತ್ತೆ.
But the whole problem is doctors and patients have accepted that.
ಹ್ಮ್.
ಅಂದರೆ ನಾನು ಇವಾಗ ಒಂದಾಯಿತು, ಮೂರು ಮಾತ್ರೆ ತಗೋತಿದ್ದೀನಿ, ಇವಾಗ ಕಂಟ್ರೋಲ್ ಇಟ್ಕೊಂಡಿದ್ದೀನಿ ಅಂತ. ಬಟ್ ಇವತ್ತೆಲ್ಲ ನಾಳೆ ನೀವು ಹೇಳ್ದಂಗೆ ನಾವು ಇವಾಗ ಡಿಸ್ಕಸ್ ಮಾಡ್ತಿದ್ವಲ್ಲ, ಕಣ್ಣು, ಕೈ, ಕಾಲು, ಕಿಡ್ನಿ, ನರನಾಡಿನ ಅದು ಎಫೆಕ್ಟ್ ಮಾಡುತ್ತೆ.
ಹ್ಮ್. ಎಲ್ಲ ಹಾನಿಯಾಗತ್ತೆ. ಹಾಗಿದ್ರೆ ಆಹಾರ ಕ್ರಮದಲ್ಲಿ ಕಂಪ್ಲೀಟ್ ಆಗಿ ನಾವು ಸಕ್ಕರೆಯನ್ನ ಬಿಟ್ಟು ಮತ್ತು ದ್ವಿದಳ ಧಾನ್ಯಗಳು ಇವುಗಳನ್ನೆಲ್ಲ ನಾವು ಸೇರಿಸ್ಕೊಂಡು ನಮ್ಮ ಆಹಾರ ಪದ್ಧತಿಯನ್ನ ನಾವು ಸರಿಪಡಿಸ್ಕೊಳ್ಳೋದ್ರಿಂದ, ಜೀವನ ಶೈಲಿಯನ್ನ ಸರಿಪಡಿಸ್ಕೊಳ್ಳೋದ್ರಿಂದ, ಇದೊಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಆಗಿರೋದ್ರಿಂದ ಇದನ್ನ ನಾವು ಖಂಡಿತ ಹತೋಟಿಗೆ ತರ್ಬೋದು ಅನ್ಕೊಳ್ತೀರಾ?
ಖಂಡಿತ. ನಾವು ಆ್ಯಕ್ಚುಲಿ ಕರೆಕ್ಟಾಗಿ ನಾವು ಫಾಲೋ ಮಾಡಿದರೆ ಕಂಟ್ರೋಲ್ ಅಲ್ಲ, It diabetes is a dietary disease.
ಹ್ಮ್. ಹ್ಮ್
ಅಂದರೆ ನಾವು ತಿನ್ನೋದು ತಪ್ಪಾಗಿ ಬಂದಿರೋ ಒಂದು ಕಾಯಿಲೆ.
ಹ್ಮ್ ಹ್ಮ್
ಡಯಾಬಿಟಿಸ್ ಒಂದಲ್ಲ, ನಾನು ಹೇಳಿದ್ನಲ್ಲ, ಅದು first stage starts as over weight, obesity, belly stomach ಬರುತ್ತೆ, ಬೆಲಿ ಪಾ ಹೇಳ್ತೀವಲ್ಲ ಫ್ಯಾಟು, ಆಮೇಲೆ ಬಿ ಪಿ ಆಗಿ ಬರುತ್ತೆ, ಹೈ ಬ್ಲಡ್ ಪ್ರೆಷರ್ ಆಗಿರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಆಮೇಲೆ ಈವನ್ ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು before you detect as diabetes.
ಹ್ಮ್ hmm ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹೌದು.
They are all branches of the same tree, all of them caused by the same problem of eating.
ಹಾ Eating. So ತಿನ್ನೋದ್ರಲ್ಲೇ ಎಲ್ಲ ಇದೆ.
Eating ತಿನ್ನೋದ್ರಲ್ಲೇ, ಲೈಫ್ ಸ್ಟೈಲಲ್ಲೇ ನೀವೆಲ್ಲ it's life style disease. Maximum ತಿನ್ನೋದಂತೀನಿ, ಅದ್ರ ಅದ್ರ ಜೊತೆಗೆ exercise, lack of exercise, excess of stress, lack of sleep ಎಲ್ಲ ಸೇರಿಸ್ಬೋದು.
ಹಾ ಹಾ hmm hmm ಹಾ ಹ್ಮ್ ಹಾ
But are not in equal measure. Seventy to eighty percent is diet.
Okay.
Remaining will be your stress reduction, exercise ಮಾಡೋದು.
hmm ಹ್ಮ್
But if your diet is wrong, medicine is of no use.
hmm No use.
If your diet is right, medicine is of no need ಅಂತ.
ಎಲ್ಲ ಸರಿ ಹೋಗುತ್ತೆ.
So that is the way we have to see.
ಹಾ hmm
And diet ನಾನು ಹೇಳಿದಲ್ಲ, ಒಂದು ಕರೆಕ್ಟ್, ಎವ್ರಿಬಡಿ ನೋಸ್ ಶುಗರ್ ತಿನ್ನಬಾರ್ದು, ಆದರೆ not they don't follow it too strictly, but they must.
They must. ಹೌದು,
But if they follow the second line, that means ಈ ಗ್ರೇನ್ಸ್, ಗ್ರೇನ್ಸ್ ಅಂದರೆ ಧಾನ್ಯ, ಎಲ್ಲ ಧಾನ್ಯ.
ಸರಿ ಹೋಗುತ್ತೆ. ಹ್ಮ್ ಹ್ಮ್
ನಾವು ತಿಂಗಳು ಮಿಲ್ಲೆಟ್ ಇದೆ, ಮಿಲ್ಲೆಟ್ ತರ ಪರವಾಗಿಲ್ಲ, ಅದು ಪರವಾಗಿಲ್ಲ ಅಂತ ಹೇಳ್ತಾರೆ.
ಹೌದು.
ಇಲ್ಲ, all grains. If you have diabetes, if you have hale and healthy, ಎಲ್ಲ ಕರೆಕ್ಟ್ ಆಗಿದ್ರೆ ಖಂಡಿತ ಎಲ್ಲ ಸ್ವಲ್ಪ ಸ್ವಲ್ಪ ತಗೋಬಹುದು.
ಹಾ ತೊಂದರೆ ಇಲ್ಲ. ಹೌದು,
ಆವಾಗ ಅದನ್ನ ಕಮ್ಮಿ ಮಾಡಲೇಬೇಕು, ಕಮ್ಮಿ ಮಾಡಲೇಬೇಕು.
ಮಾಡಲೇಬೇಕು.
ಅದಕ್ಕೆ ನಾನು ಯಾವಾಗಲೂ ಹೇಳೋದೇನೆಂದ್ರೆ, ನೀವು ಅನ್ನನ ಪಲ್ಯ ಥರ ತಿನ್ನಿ, ಪಲ್ಯನ ಅನ್ನದ ಥರ ತಿನ್ನಿ ಅಂತ.
ಶೋರ್. ಹ್ಮ್ ಅನ್ನದ ಥರ ತಿನ್ನಿ ಅಂತ. ಹೌದು.
ಆವಾಗ ಏನಾಗುತ್ತೆ, more of vegetables and that you can that fat fear must go.
ಹ್ಮ್ ಹೌದು ಹೌದು.
ಅಂದರೆ ನಮಗೆ ನಲವತ್ತೈವತ್ತು ವರ್ಷದಿಂದ ಇಡೀ world when they were having lot of heart attacks, when they are getting obese, ಓ ಇದು ಫ್ಯಾಟಿಂದ ಆಗಿರೋದು, ಫ್ಯಾಟ್ ತಿನ್ಬೇಡಿ, ಫ್ಯಾಟಿಂದ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, you will put on weight ಅಂತ ಒಂದು ಫ್ಯಾಟ್ ಫಿಯರ್ ಕ್ರಿಯೇಟ್ ಮಾಡಿದ್ರು.
ಅದೆಲ್ಲ ಅವಾಯ್ಡ್ ಮಾಡಬೇಕು. ಕ್ರಿಯೇಟ್ ಮಾಡಿದ್ರೆ. ಹೌದು
Officially even it is there. So whole world went low fat, no fat.
ಹೌದು.
All products ನೀವು ನೋಡ್ಬೋದು, ನೋ ಫ್ಯಾಟ್, ಲೋ ಫ್ಯಾಟ್ ಅಂತ ಮಾಡಿ. ಬಟ್ ಏನಾಗಿದೆ, ಶುಗರ್ ಇದೆ increased indirectly.
ಹ್ಮ್
And you see we followed that low fat ಅಲ್ವಾ.
ಹೌದು ಸರ್, ಇದು ತೊಂದರೆ ಆಯಿತು.
ಇವಾಗ ನಾನು ನಿಮ್ಮ ಹತ್ರ ಹಾಲು ಕುಡೀರಿ ಅಂದರೆ ಆ ಸ್ಕಿಮ್ ಮಿಲ್ಕ್ ಕುಡಿತೀನಿ ಅಂತೀರಾ, ಮೊಟ್ಟೆ ತಿನ್ನಿ ಅಂದರೆ ಆ ಎಲ್ಲೋ ಏನು ಮಾಡೋದು ಬೇಡ ಅಂತೀರಾ, ಯಾರು ತೆಂಗಿನೆಣ್ಣೆ ಅದು ತಗೊಂಡ್ರೆ ಸರ್ ಕೊಲೆಸ್ಟ್ರಾಲು ಅದು ಅಂತೀರಾ.
ಹೌದು ಹೌದು ಹೌದು
ಸಚ್ ಅದು ಫಿಯರ್ is there. ನಾವು ಅದನ್ನೆಲ್ಲ ಫಾಲೋ ಮಾಡಿ, but the disease in the last thirty forty fifty years is become from bad to worse.
ಹೌದು. ಹ್ಮ್ ಹೌದು
ಹಂಗಂದ್ರೆ there is something wrong with their advice. So ಅದಕ್ಕೆ ನಾನು ಹೇಳೋದು, ಧಾನ್ಯಗಳನ್ನು ಆದಷ್ಟು ಕಮ್ಮಿ ಮಾಡಿ.
ಹೌದು ಸರ್, ಹೆಚ್ಚಾಗಿ ಬಳಸಬೇಕು.
ಹೌದು, ನೀವು ವೆಜಿಟೇಬಲ್ಸ್ನ ನೀವು ಖಂಡಿತ ಜಾಸ್ತಿ ತಗೋಬಹುದು.
ಹಾಂ, ಖಂಡಿತ. ಹ್ಮ್
ಇದನ್ನು ಕಮ್ಮಿ ಮಾಡಿದ್ರೆ sugar down, not only control, we can even reverse.
Reverse. ಇನ್ನು ಡಾಕ್ಟರ್, ಕಡೆಯ ಪ್ರಶ್ನೆ, ಈ ಡಯಾಬಿಟಿಸ್ ಇರುವವರು ಕಣ್ಣಿನ ಆರೈಕೆಯನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಪ್ರತಿನಿತ್ಯವೂ, ಯಾವ್ಯಾವ ಥರ? ಅಂದ್ರೆ ಇವಾಗ ಪ್ರತಿನಿತ್ಯ ಒಂದು ಸ್ಕ್ರೀನ್ ಟೈಮ್ ಆಗಿರಬಹುದು ಅಥವಾ ಕಣ್ಣುಗಳನ್ನ ಶುಚಿತ್ವವಾಗಿ ಇಟ್ಕೊಳ್ಳೋದಿರ್ಬೋದು, ಈ ರೀತಿಯ ಡೈಲಿ ಕೇರ್ ಡಯಾಬಿಟಿಸ್ ಇರೋರು ಯಾವ ಥರ ನೋಡ್ಕೊಳ್ಬೇಕು?
ಹೌದು, ಸಿ ಡಯಾಬಿಟಿಸ್ ಅವರು ಸ್ಪೆಷಲ್ ಕೇರ್ ತಗೋಬೇಕಾಗತ್ತೆ. ಅಫ್ಕೋರ್ಸ್ ಡಯಾಬಿಟಿಸ್ಗೂ ಸ್ಕ್ರೀನ್ ಟೈಮಿಗೂ ಡೈರೆಕ್ಟ್ ಸಂಬಂಧ ಇಲ್ಲ, ಬಟ್ ಇತ್ತೀಚೆಗೆ ಜಾಸ್ತಿ screen addiction, screen digital toxicity ಅಂತ ಹೇಳ್ತೀವಿ. ಮೊದಲು ದೊಡ್ಡವರ ಹತ್ರ ಇತ್ತು because of their working habits, because they are I T people. ಇವಾಗ ಮಕ್ಕಳ ಹತ್ರ ಬಂದ್ಬಿಟ್ಟಿದೆ ಈ ಕೊರೋನಾ ಆದ್ಮೇಲೆ, because ಅವರಿಗೆ ಆನ್ಲೈನ್ ಕ್ಲಾಸ್ ಮಾಡ್ತಾರೆ, ಅವರಿಗೆ ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸೊ ಅವ್ರಿಗೂ ಈ ಪ್ರಾಬ್ಲಮ್ ಬಂದ್ಬಿಟ್ಟಿದೆ. ಸೊ ಆದಷ್ಟು ಮಟ್ಟಿಗೆ ಈ ಈ ಸ್ಕ್ರೀನ್ ಟೈಮು ಕಮ್ಮಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ನೀವು ಮಾಡಲೇಬೇಕು. ಡೋಂಟ್ ಅವರಿಗೆ ಹೊರಗಡೆ ಆಟ ಆಡ್ಲಿಕ್ಕೆ ಬಿಡಿ. You you actually you ನಾವೆಲ್ಲ ಚಿಕ್ಕವರಿದ್ದಾವಾಗ ಆಟ ಆಡಿ ಆಟ ಆಡಿ ಹೊರಗಡೆ ನಮ್ಗೆ ಬೈದು ಹೊಡೆದೆಲ್ಲ ಒಳಗೆ ತಂದೆ ಓದು ಅಂತ ನಮ್ಮ ಒಳಗೆ ಕರ್ಕೊಂಡ್ ಬರ್ತೀವಿ. ಇವಾಗ ಹಾಗಲ್ಲ, ಏ ಹೋಗೋ ಆಚೆ ಆಟ ಆಡಕ್ ಹೋಗೋ ಅಂತ ದೂಡ್ಬೇಕು ಮಕ್ಕಳನ್ನ, because they are always on this.
ಹೌದು ಹೌದು ಹೌದು.
ಅದು ಡೆಫಿನೆಟ್ ಆಗಿ it's not good for the eye. And ನೀವು ಇನ್ನೊಂದೇನಂತ ಹೇಳಿದ್ರೆ, ಡಯಾಬಿಟಿಸ್ ಇರೋರು ಡೆಫಿನೆಟ್ ಆಗಿ ಕಣ್ಣೊಂದೆಲ್ಲ ಅದರ ಕಂಟ್ರೋಲ್ ಬಗ್ಗೆ ತುಂಬಾನೇ ಗಮನ ಕೊಡಬೇಕು. ನೀವು ಎಷ್ಟು ಅದನ್ನ ಒಳ್ಳೆ ಕಂಟ್ರೋಲ್ ಮಾಡ್ತೀರೋ ಅಷ್ಟು ಅದು ನಿಮಗೆ ಕಾಂಪ್ಲಿಕೇಶನ್ಸ್ ಕೊಡೋದು ಕಮ್ಮಿ.
ಹ್ಮ್ ಹ್ಮ್
ಅದು ಒಂದು. ಆ್ಯಂಡ್ ಇವಾಗ ಡಯಾಬಿಟಿಸ್ ಇರೋರು ನಾವು ಹೇಳ್ತೀವಿ, ಕಣ್ಣನ್ನೊಂದ ನೀವು ಪ್ರತಿ ವರ್ಷ ಟೆಸ್ಟ್ ಮಾಡಿ, ಎವ್ರಿ ಇಯರ್ ಟೆಸ್ಟ್ ಮಾಡಿ, ನಿಮ್ಗೆ ತೊಂದರೆ ಇಲ್ದಿದ್ರೂ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಾ
ಹಾಗೆ ಕಣ್ಣು ಒಂದೇ ಅಲ್ಲ, they need to test because diabetes ಬರೀ ಕಣ್ಣಿಗಂದೇ ಎಫೆಕ್ಟ್ ಮಾಡೋದಿಲ್ಲ, ಕಣ್ಣಿಗಾದ್ದು ನಮ್ಗೆ ಎದ್ದು ಕಾಣುತ್ತಷ್ಟೇ.
ಹೌದು, ಎಲ್ಲ ಅಂಗಗಳು. ಹೌದು,
ಹಾರ್ಟಿಗೂ ಆಗಿರ್ಬೋದು, ಕಿಡ್ನಿಗೂ ಆಗಿರ್ಬೋದು, ಬ್ರೈನಿಗೂ ಆಗಿರ್ಬೋದು, ನಮ್ಮ ಕೈಕಾಲಿಗೂ ಆಗಿರ್ಬೋದು.
ಖಂಡಿತ.
ಸೊ ಎಲ್ಲ ಕಂಪ್ಲೀಟ್ ಚೆಕಪ್ ಆಗಾಗ ಮಾಡ್ತಾ ಇರಬೇಕು. ಯಾಕಂದ್ರೆ ಯಾವುದೇ ಕಾಯಿಲೆಯಲ್ಲಿ ನಾವು ಎಷ್ಟು ಬೇಗ ಅದನ್ನು ಕಂಡುಹಿಡಿತೀವೋ, ಎಷ್ಟು ಬೇಗ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವೋ ಅಷ್ಟು ಉತ್ತಮವಾದ ರಿಸಲ್ಟ್ ನಮ್ಗೆ ಸಿಗುತ್ತೆ.
ಹ್ಮ್ ಕಂಡುಹಿಡಿತೀವೋ ಒಳ್ಳೆಯದು. ವಂಡರ್ಫುಲ್. ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಬಹಳ ಉತ್ತಮವಾದ ಮಾಹಿತಿಯನ್ನ ನೀವು ನೀಡಿದ್ದೀರಿ. ನಮ್ಮ ವೀಕ್ಷಕರೆಲ್ಲರ ಪರವಾಗಿ ಹಾಗೂ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳು.
Thank you ಅಮ್ಮ, ತುಂಬ ಸಂತೋಷ. ಎಲ್ರಿಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಹೇಳಿದ ಹಾಗೆ ಒಂದು ಆರೋಗ್ಯಕರವಾದ ಜೀವನ ಶೈಲಿ, ಸಮತೋಲನವಾದ ಆಹಾರ ಹಾಗೂ ದೇಹಕ್ಕೆ ತಕ್ಕಂತೆ ವಯಸ್ಸಿಗೆ ತಕ್ಕಂತೆ ವ್ಯಾಯಾಮ ಹಾಗೂ ನಾವು ನಿರ್ದಿಷ್ಟ ಸಮಯಕ್ಕೆ ನಮ್ಮ ದೇಹದ ಪರೀಕ್ಷೆಗಳನ್ನು ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ವೈದ್ಯರನ್ನ ಭೇಟಿ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಯನ್ನ ಖಂಡಿತವಾಗಿಯೂ ನಮ್ಮ ಜೀವನದಿಂದ ದೂರ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ನಾವು ಸಕ್ಕರೆ ಕಾಯಿಲೆ ನಮ್ಮ ಜೀವನದಲ್ಲಿ ಕಹಿ ಆಗೋದು ಬೇಡ ಅಂತ ಹಾರೈಸೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳೋ ಸಮಯ. ಮತ್ತೆ ಭೇಟಿಯಾಗೋಣ. ನಿಮ್ಮ Dr.Uma Gautam. ನಮಸ್ಕಾರ.